ಕನ್ನಡದ ಮನಸ್ಸುಗಳಿಗೆ ಹೃತ್ಪೂರ್ವಕ ನಮಸ್ಕಾರಗಳು. ಕನ್ನಡದ ಭಗವದ್ಗೀತೆ ಎಂದೇ ಖ್ಯಾತವಾಗಿರುವ ಕೃತಿ mankuthimmana kagga. ಜಗದ ಕವಿ, ಯುಗದ ಕವಿ ಎಂದೇ ಖ್ಯಾತವಾಗಿರುವ DVGಯವರ ಮೇರು ಕೃತಿಯೇ mankuthimmana kagga. ಈ ಕೃತಿಯಿಂದ ಆಯ್ದುಕೊಂಡಂತಹ ಒಂದು ಕಗ್ಗದ ಅರ್ಥ ವಿವರಣೆಯನ್ನು ಇಂದು ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ ಮಿತ್ರರೇ. ಅದುವೇ ದೇವ ಮಾಯಾಲೋಲ. ದೇವ ಮಾಯಾಲೋಲ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ. ದೇವ ಸರ್ವೇಶ ಪರಬ್ರಹ್ಮನೆಂದು ಜನಂ. ದೇವ ಸರ್ವೇಶ ಪರಬ್ರಹ್ಮನೆಂದು ಜನಂ. ಆವುದನು ಕಾಣದೊಡಮಳ್ತೀಂ, ಆವುದನು ಕಾಣದೊಡಮಳ್ತೀಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ. ಈ ಇಡೀ ಜಗತ್ತಿಗೆ, ವಿಶ್ವಕ್ಕೆ ಬುನಾದಿಯಾಗಿರ್ತಕ್ಕಂಥವನು ಭಗವಂತ ವಿಷ್ಣು. ಈತ ತನ್ನ ಮಾಯಾಶಕ್ತಿಯಿಂದ ಸಕಲ ಚರಾಚರಗಳಲ್ಲಿ ಅಡಗಿಕೊಂಡಿದ್ದಾನೆ. ತೇನ ವಿನಾ ತೃಣಮಪಿ ನ ಚಲತಿ ಎಂಬಂತೆ ಈತನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲುಗಾಡೋದಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಎಲ್ಲೆಡೆ ಇದ್ದಾನೆ, ಆದರೆ ನಮಗೆ ಕಾಣಿಸೋದಿಲ್ಲ. ಇಡೀ ಜಗತ್ತಿನ ಮೂಲ ಭಗವಂತ ವಿಷ್ಣು. ಜನರು ಆತನನ್ನು ಪ್ರೀತಿಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಪೂಜಿಸುತ್ತಾರೆ. ಸರ್ವಕ್ಕೂ ಸರ್ವರಿಗೂ ಒಡೆಯನಾಗಿರುವಂತಹ ಭಗವಂತ ಕಣ್ಣಿಗೆ ಕಾಣಿಸದಿದ್ದರೂ ಕೂಡ ಇಡೀ ಜಗತ್ತಿನ ಚಾಲನೆಯನ್ನ ಮಾಡ್ತಾನೆ. ಅಂತಹ ಸರ್ವಾಂತರ್ಯಾಮಿಯಾದ, ಕಣ್ಣಿಗೆ ಕಾಣಿಸದೇ ಇದ್ದರೂ ಕೂಡ ಜಗತ್ತನ್ನು ಮುನ್ನಡೆಸುವಂತಹ ಒಂದು ವಿಚಿತ್ರವಾದಂತಹ ಮಾಯೆ, ಅಂತಹ ಮಾಯಾಲೋಲನಾಗಿರ್ತಕ್ಕಂತಹ ಭಗವಂತ ವಿಷ್ಣುವಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು ಎಂದು DVGಯವರು ಈ ಕಗ್ಗದ ಮೂಲಕ ಹೇಳುತ್ತಿದ್ದಾರೆ. ಮಿತ್ರರೇ, ಸಕಲ ಚರಾಚರಗಳಲ್ಲಿ ಅಡಕವಾಗಿರುವಂತಹ ಭಗವಂತನನ್ನು ನಾವು ನಂಬೋಣ, ಆತನಿಗೆ ನಮ್ಮ ನಮಸ್ಕಾರಗಳನ್ನು ಸಲ್ಲಿಸೋಣ ಎಂದು ಹೇಳ್ತಾ ಈ ಕಗ್ಗದ ವಿವರಣೆಗೆ ನಾನು ಪೂರ್ಣ ವಿರಾಮವನ್ನು ಇಡುತ್ತಿದ್ದೇನೆ. ಧನ್ಯವಾದಗಳು.